ರಾಮ್ ಜನ್ಮಭೂಮಿ ಇನ್ವಿಟೇಷನ್ ಬಂದ್ ರಾಮ್ ಜನ್ಮಭೂಮಿ ಇನ್ವಿಟೇಷನ್ ನಮಗ್ ಬಂದಿಲ್ಲ ಆಮೇಲೆ ಬಂದ್ರು ನಾವು ಹೋಗುದಿಲ್ಲ ಅಂತಂದ್ರು ನೀನ್ ಬರ್ಲಿ ಬಿಡು ರಾಮ್ ಜನ್ಮಭೂಮಿ ಅಂದ ನಿಲ್ಲ ಮಗನೆ ಇವತ್ತು ಹೇಳ್ತಾರೆ ಹೋಗ್ತೀನಿ ಅವತ್ತು ಹೋಗುದಿಲ್ಲ ಆಮೇಲೆ ಹೋಗ್ತೀನಿ ನಾನು ನಮ್ಮ ತಲೆಯಲ್ಲಿ ಹುಚ್ಚು ಬಿಡವನ್ನ ಬಿಡ್ತಾರಲಾಯ್ತು ಹಿಂದುತ್ವದ ವಿರೋಧಿ ಹುಳಗಳು ಸನಾತನದ ವಿರೋಧಿ ಹುಳಗಳು ಇದನ್ನೆಲ್ಲ ಮಾತಾಡ್ತಲ್ಲ ಅವರು ನಮ್ಮ ವಿರೋಧಿಗಳು ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು ನಮ್ಮ ವಿರೋಧಿ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲ ಯಾಕಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಹರಾಜಾಗಿ ಹೋಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ ರಾಜಕೀಯ ವಿರೋಧ ಅಲ್ಲ ರಾಜಕೀಯ ಡೆಮೋಕ್ರಸಿಯಲ್ಲಿ ಒಂದು ಪಕ್ಷ ಬರತ್ತೆ ಒಂದು ಪಕ್ಷ ಹೋಗತ್ತೆ ಇದು ಸ್ವಾಭಾವಿಕ ನಾಳೆ ನಾವೇನು ಪರ್ಮನೆಂಟ್ ಇರುವುದಿಲ್ಲ ಮತ್ತೊಂದು ಪಕ್ಷ ಬರುತ್ತೆ ಆದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ ಅದು ನಮ್ಮ ವಿರೋಧ ಅದಕ್ಕೆ ನಮ್ಮ ವಿರೋಧ ಅಹಿಂದೂ ಮಾನಸಿಕತೆ ಅದು ನಮ್ಮ ವಿರೋಧ ರಾಮ ಜನ್ಮಭೂಮಿ ಇನ್ವಿಟೇಷನ್ ಬಂದು ರಾಮ್ ಜನ್ಮಭೂಮಿ ಇನ್ವಿಟೇಷನ್ ನಮಗೆ ಬಂದಿಲ್ಲ ಆಮೇಲೆ ಬಂದ್ರು ನಾವು ಹೋಗುದಿಲ್ಲ ಅಂತಂದ್ರು ನೀನ್ ಬರ್ಲಿ ಬಿಡು ರಾಮ್ ಜನ್ಮಭೂಮಿಯನ್ನು ನಿಲ್ಲುದಿಲ್ಲ ಮಗನೆ ಇವತ್ತು ಹೇಳ್ತಾರೆ ಹೋಗ್ತೀನಿ ಅವತ್ತು ಹೋಗುದಿಲ್ಲ ಆಮೇಲೆ ಹೋಗ್ತೀನಿ ಅಂದ್ರೆ ಹಿಂದೂ ಸಮಾಜದ ತಾಕತ್ತು ಕಂಡ್ರಿ ಇದು ಕೇವಲ ಎಂಟು ದಿವಸಗಳಲ್ಲಿ ಧ್ವನಿ ಬದಲಾಯ್ತು ಮೊದಲು ಇನ್ವಿಟೇಷನ್ ಬಂದಿಲ್ಲ ಅಂದ್ರು ಆಮೇಲೆ ಇನ್ವಿಟೇಷನ್ ಬಂದ್ರು ಹೋಗುದಿಲ್ಲ ಅಂತಂದ್ರು ಇವತ್ತು ಹೋಗ್ತೀನಿ ನಾನ್ ಇಪ್ಪತ್ತೆರಡಕ್ಕೆ ಹೋಗುದಿಲ್ಲ ಆಮೇಲೆ ಹೋಗ್ತೀನಿ ಅಂತಂದ್ರು ಇದು ಹಿಂದೂ ಸಮಾಜದ ದಮ ಅಷ್ಟು ಸುಲಭವಾಗಿ ಅವ್ರು ಹೇಳ್ಬಿಡ್ತಾರ ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ ಈ ಸಮಾಜದಲ್ಲಿ ಆ ತಾಕತ್ತಿಲ್ಲ ಅಂತಂದ್ರು ಅಷ್ಟು ಸುಲಭದಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರ ಈ ಸಮಾಜಕ್ಕೆ ಆ ತಾಕತ್ ಇದೆ ಬರೋದ್ ಬೇಕಿಲ್ಲ ಕಾಂಗ್ರೆಸ್ನವ್ರು ಬರೋದ್ ಬೇಕು ಯಾರಿಗೆ ಹಿಂದೂಗಳಿದ್ದಾರೆ ಯಾರಿಗೆ ರಾಮನಲ್ಲಿ ಭಕ್ತಿ ಇದೆ ಅವ್ರಿಗೆ ಕರಿಬೇಕಾಗಿಲ್ಲ ಅವ್ರೆಲ್ಲರೂ ಬರ್ತಾರೆ ಅವ್ರೆಲ್ಲರೂ ಬರ್ತಾರೆ ಯಾರಿಗೆ ರಾಮನಲ್ಲಿ ಭಕ್ತಿ ಇಲ್ಲ ನಾಲ್ಗೆ ತುದಿಗೆ ನಾಟಕ ಆಡ್ತಾ ಇದಾರೆ ಅಂಥವ್ರು ಬರದೇ ಇದ್ರೆ ತುಂಬಾ ಒಳ್ಳೇದು ಪಾಪಿಗಳು ಹೋದ್ರೆ ರಾಮನು ಸುಮ್ಮ ಪಾಪಿಗಳನ್ನು ಪಾಪಿಗಳನ್ನ ರಾಮ ಒಪ್ಪುದಿಲ್ಲ ರಾಮ ಹುಟ್ಟಿದ್ದೆ ಪಾಪಿಗಳನ್ನ ನಾಶ ಮಾಡಲಿಕ್ಕೆ ಪಾಪಿಗಳು ಹೋದ್ರೆ ರಾಮನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಿಮ್ಗೆ ಆಶ್ಚರ್ಯ ಆಗಬಹುದು ಕಣ್ರಿ ಇಂಟರ್ನೆಟ್ ಅನ್ನು ತೆಗೆದು ನೋಡ್ರಿ ಗೊತ್ತಾಗತ್ತೆ ವಿಡಿಯೋಗಳು ಸಿಗ್ತವೆ ಫೋಟೋಗಳು ಸಿಗ್ತವೆ ಇಪ್ಪತ್ತೆರಡಕ್ಕೆ ಆಗ್ತಾ ಒಂದು ಪ್ರಾಣ ಪ್ರತಿಷ್ಠೆ ಅದು ಮನುಷ್ಯರು ಮಾಡ್ತಾ ಇರತಕ್ಕಂಥದ್ದು ಅಲ್ಲ ಕಣ್ರಿ ಇದನ್ನ ಭಾವನಾತ್ಮಕವಾಗಿ ನಾನು ಹೇಳ್ತಾ ಇಲ್ಲ ಇಂಟರ್ನೆಟ್ ತೆಗೆದ್ ನೋಡ್ರಿ ಯೂಟ್ಯೂಬ್ ನಲ್ಲಿ ತೆಗೆದ್ ನೋಡ್ರಿ ಗೊತ್ತಾಗತ್ತೆ ಎಲ್ಲ ವಿಡಿಯೋಗಳು ಮತ್ತೆಲ್ಲೂ ಕೂಡ ಕಾಣ್ತವೆ ಅಯೋಧ್ಯೆಯಲ್ಲಿ ನೀವು ಕಂಡ್ ಯಾರು ಕಲ್ಪನೆ ಮಾಡಿಕೊಂಡೇ ಇರೋ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಡುಗ ಗರುಡ ಅದು ಇವತ್ತು ಅಯೋಧ್ಯೆ ಹೋಗ್ಬಿಟ್ಬಿಟ್ಟಿದೆ ಇಷ್ಟು ದಿವಸಗಳ ಕಾಲ ಗರುಡ ಕಾ ನೋಡ್ಲಿಕ್ಕೂ ಸಿಗ್ತಿರ್ಲಿಲ್ಲ ಆ ಆಕಾಶದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಗರುಡ ಪಕ್ಷಿ ಇವತ್ತು ಹಾರಾಡ್ಲಿಕ್ಕೆ ಶುರು ಮಾಡಿದೆ ಅಯೋಧ್ಯೆ ಸುತ್ತಮುತ್ತಲಲ್ಲಿ ಕಾಡಿಲ್ಲ ನೂರಾರು ಕರಡಿಗಳು ಹೋಗ್ ಹೋಗ್ಬಿಟ್ಟಿದಾವೆ ಸುತ್ತಮುತ್ತ ನೂರಾರು ಕರಡಿಗಳು ಅಲ್ಲಿರ್ತಕ್ಕಂಥವ್ರು ವಿಡಿಯೋ ಮಾಡಿ ಕಳಿಸ್ತಾ ಇದ್ರು ನಮಗ್ ಗೊತ್ತಿಲ್ಲ ಎಲ್ಲ ಕಡೆಗಳಿಂದ ಮಂಗಗಳು ಬರ್ತಾ ಇದ್ದಾವೆ ಅಂತ ಅಯೋಧ್ಯೆ ಮಂಗಗಳು ಬರ್ತಾ ಇದ್ದಾವೆ ಅಂತ ಇದನ್ನ ಬಹುತೇಕ ನಾನು ಏನಾದ್ರು ಹೇಳಿದ್ರೆ ನಾನು ಹುಚ್ಚ ಅಂತ ಕರೀತಾರೆ ನನಗೆ ಏನ್ ಇದನ್ನ ಹೇಳ್ತೀರಿ ನೀವು ಅಂತ ಮನುಷ್ಯ ಕಲ್ಪನೆಗೂ ಮೀರಿರ್ತಕ್ಕಂಥ ಘಟನೆಗಳು ಅಲ್ಲಿ ನಡೀತಾ ಇದಾವೆ ಮನುಷ್ಯ ಕಲ್ಪನೆಗೂ ಮೀರಿರ್ತಕ್ಕಂಥ ಘಟನೆಗಳು ಅಲ್ಲಿ ನಡೀತಾ ಇದೆ ವಿಡಿಯೋ ತೆಗೆದು ನೋಡ್ರಿ ನಾನು ಹೇಳಿದ್ದಲ್ಲ ಇಂಟರ್ನೆಟ್ ಅಲ್ಲಿ ತೆಗೆದು ನೋಡ್ರಿ ಸೊ ಹೀಗೆ ಅದ್ಭುತವಾಗಿರತಕ್ಕಂಥ ಬದಲಾವಣೆ ನಮ್ಮ ದೇಶದಲ್ಲಿ ನಡೆದಿದೆ ಅದಕ್ಕೆ ತಕ್ಕಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಡೆದಿದೆ ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಸಾವಿರ ವರ್ಷದಲ್ಲಿ ಒಂದು ಕೂಡಿ ಬಂದಿರತಕ್ಕಂತಹ ಅವಕಾಶ ಇಂತಹ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಸಾವಿರ ವರ್ಷಗಳಿಂದ ಈ ದೇಶದಲ್ಲಿ ಆಗಿರತಕ್ಕಂಥ ಅನ್ಯಾಯ ಅನಾಹುತ ಅತ್ಯಾಚಾರ ದೌರ್ಜನ್ಯ ಇದಕ್ಕೆ ಲೆಕ್ಕ ಮಾಡ್ಲಿಕ್ಕೆ ಆಗಲಿಲ್ಲ ಬಹುತೇಕ ಯಾವ ಪಟ್ಟಿ ಮಾಡ್ತಾ ಹೋದ್ರು ಕೂಡ ಆ ಪಟ್ಟಿನೂ ಸಾಕಾಗ್ಲಿಕ್ಕಿಲ್ಲ ಅಷ್ಟು ಅನ್ಯಾಯ ಅತ್ಯಾಚಾರಗಳು ಕೇವಲ ರಾಮ ಜನ್ಮಭೂಮಿ ಹೋರಾಟ ಒಂದರಲ್ಲೇನೆ ಮೂರುವರೆ ಲಕ್ಷಕ್ಕೂ ಜಾಸ್ತಿ ಜನ ಸತ್ತರು ಬಲಿನಾನೆ ಸಾವಿರಾರು ಸಂಖ್ಯೆಯಲ್ಲಿ ಸನ್ಯಾಸಿಗಳು ಸತ್ವ ಸೊ ಅದ್ಭುತವಾಗಿರತಕ್ಕಂತ ಒಂದು ಗೆಲುವಿನ ವಿಜಯದ ಸಂಭ್ರಮದಲ್ಲಿ ನಾವಿದ್ದೀವಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯ ಆಮಂತ್ರಣ ಎಲ್ಲರಿಗೂ ತಲುಪಿದೆ ಅಂತ ಭಾವಿಸಿದ್ದೀನಿ ಸಾಂಕೇತಿಕವಾಗಿ ಕೆಲವು ಕಡೆ ಹೋಗಿ ಬರಬೇಕು ಅಂತ ಇವತ್ತು ಹೇಳಿದ್ದಾರೆ ತುಂಬಾ ಸಂತೋಷ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಲಿಕ್ಕೆ ಈ ಜಿಲ್ಲೆಗೆ ಬಂದಾಗ ಸಂಘದ ಪ್ರಚಾರಕನಾಗಿ ಜಿಲ್ಲೆಗೆ ಬಂದಾಗ ಮೊಟ್ಟ ಮೊದಲ ಅಭಿಯಾನವೇ ರಾಮ ಜನ್ಮಭೂಮಿ ಅಭಿಯಾನ ಆಗಿತ್ತು ಇಟ್ಟಿಗೆ ಪೂಜೆ ಅಭಿಯಾನ ಆಗಿತ್ತು ಅವತ್ತಿಂದನೇ ಇಡೀ ಜಿಲ್ಲೆಯ ಪ್ರ ಓಡಾಟ ಪ್ರಾರಂಭ ಆಯಿತು ಏನೇ ಇರಲಿ ಇವತ್ತಿನ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳತಕ್ಕಂತ ಅವಕಾಶ ಎಲ್ಲ ಕಾರ್ಯಕರ್ತರ ಜೊತೆಗೆ ಗೊತ್ತಿರಲಿಲ್ಲ ಬಹುತೇಕ ಎಲ್ಲರ ಜೊತೆ ಕುತ್ಕೊಂಡು ಮಾತಾಡ್ತೀನಿ ಎಲ್ಲರ ಜೊತೆಗೂ ಕುತ್ಕೊಂಡು ಚರ್ಚೆ ಮಾಡಬಹುದು ಅನ್ನುವಂತ ಒಂದು ಕಲ್ಪನೆ ನನಗೂ ಇರಲಿಲ್ಲ ಇನ್ನೊಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ ಕಳೆದ ಕೆಲವು ವರ್ಷಗಳಿಂದ ಅದು ಅನಾರೋಗ್ಯದ ತೊಂದರೆ ಇರಬಹುದು ಅಥವಾ ಬೇರೆ ವೈಯಕ್ತಿಕ ಕಾರಣದಿಂದ ಇರಬಹುದು ಹಲವು ಬಾರಿ ನಾನು ಹೇಳಿದ್ದೆ ಬಹುತೇಕ ಕಳೆದ ಮೂರು ಚುನಾವಣೆಯಿಂದಲೂ ಹೇಳ್ತಾನೆ ಇದ್ದೆ ನಾನು ಈ ಚುನಾವಣೆ ರಾಜಕಾರಣ ನನಗೆ ಬೇಡ ಸಾಕು ನಮ್ಗೆ ಒಪ್ಪುದಿಲ್ಲ ಇದು ಯಾಕಂದ್ರೆ ಪ್ರೊಫೆಷನಲ್ ಪೊಲಿಟಿಷಿಯನ್ಸ್ ನಾವು ಅದಕ್ಕೋಸ್ಕರ ನಮ್ಗೆ ಇದು ಒಪ್ಪುದಿಲ್ಲ ಮತ್ತೆ ಬ್ಯಾಡ್ ಆಯ್ತು ಹೇಳ್ದಲ್ಲ ಬಯಸ್ಕೊಂಡೆ ಅದು ಇಲ್ಲಿರ್ಬೋದು ಮೇಲಿರ್ಬೋದು ಎಲ್ಲಾ ಕಡೆ ಇರ್ಬೋದು ಅದು ದಿನಕರ್ ಶೆಟ್ಟರ್ ಆದಿಯಾಗಿ ಎಲ್ಲರೂ ಕೂಡ ನಮಗೆ ಇಲ್ಲಿ ಯಾಕೋ ಸ್ವಲ್ಪ ಸೈಲೆಂಟ್ ಆಗಿ ಮಾತಾಡಿದ್ದಾರೆ ಮೊನ್ನೆ ಕಿತ್ತೂರ್ನವರು ಎಲ್ಲರೂ ಬಂದಿದ್ದು ಮಾಜಿ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಬಂದಿದ್ದಾರೆ ಬಾಸ್ ಜಗತ್ತು ಒಪ್ಕೊಂತ ಇದೆ ಜಗತ್ತು ಒಪ್ಕೊಂತ ಇದೆ ಇದು ದೇವ ನಿರ್ಣಯ ದೇವ ನಿರ್ಣಯ ಎಲ್ಲ ಕಡೆ ಹೇಳಲು ಹೇಳಿದ್ದೆ ಹಿರಿಯರ ಶಾಪ ಮತ್ತು ಹಿರಿಯರ ಆಶೀರ್ವಾದ ದೇವರು ನಿಶ್ಚಯ ಮಾಡಿದರೆ ಹಿರಿಯರು ನಿಶ್ಚಯ ಮಾಡಿದರೆ ವ್ಯತ್ಯಾಸ ಏನಿರುತ್ತೆ ಅಂತ ನೋಡಿ ನಲವತ್ತೆಂಟನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಬರಿ ಮಸೀದಿ ಅನಾವರ ಆವರಣದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಹೋರಾತ್ರಿ ರಾಮ ಜನ್ಮ ರಾಮ ಭಜನೆ ಶುರುವಾದದ್ದು ಸಾವಿರದ ಒಂಬೈನೂರ ಇಸ್ವಿಯಲ್ಲಿ ಇದೇ ಯೋಗಿ ಆದಿತ್ಯನಾಥರ ಹಿರಿಯರ ಹಿರಿಯರು ಆದರೆ ಎರಡು ತಲೆಮಾರುಗಳ ಹಿಂದಿನವರು ಅವರು ಅದನ್ನ ಶುರು ಮಾಡಿದರು ಕರಸವೇ ನಡೀತು ಬಾಬರಿ ಮಸೀದಿ ಉರುಳು ಬಿತ್ತು ಅವತ್ತಿನ ದಿನ ಮಹಂತ ಅವೈದ್ಯನಾಥ್ ಇವರ ಹಿರಿಯರು ಅವರೇ ಗುಡಿಯನ್ನ ಕಟ್ಟಿ ತಾತ್ಕಾಲಿಕವಾಗಿರ್ತಕ್ಕಂಥ ಶೆಡ್ ನಲ್ಲಿ ರಾಮ ರಾಮಲಲಾ ಸ್ಥಾಪನೆ ಮಾಡಿದ್ರು ಯಾರು ಯೋಗಿ ಆದಿತ್ಯನಾಥರ ಹಿರಿಯರು ರಾಮ ಜನ್ಮಭೂಮಿ ಶಿಲಾನ್ಯಾಸ ಆಯ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟ ನಂತರ ರಾಮ ಜನ್ಮಭೂಮಿ ಶಿಲಾನ್ಯಾಸ ಆಯ್ತು ಅವತ್ತು ಮಾಡಿರ್ತಕ್ಕಂಥವರು ಯೋಗಿ ಆದಿತ್ಯನಾಥ್ ಮೂರು ತಲೆಮಾರುಗಳ ಸಂಕಲ್ಪ ಇದು ಒಬ್ಬ ಮನುಷ್ಯ ಮಾಡಿರೋ ಸಂಕಲ್ಪ ಅಲ್ಲ ಇದು ದೇವ ಸಂಕಲ್ಪ ಅಂತ ಕರಿತಾರೆ ಮುಹೂರ್ತ ಹೇಗ್ ಕೂಡಿ ಬಂದಿದೆ ನೋಡ್ರಿ ಯಾರು ಕೂಡ ಮುಹೂರ್ತ ನೋಡಿ ವಿಷಯ ಮಾಡಿರಲಿಲ್ಲ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಯಾವಾಗ ಮೊಟ್ಟ ಮೊದಲ ಆ ಅಖಂಡ ಭಜನೆ ಶುರುವಾಯಿತು ಅವತ್ತಿನ ದಿನ ದೇವೋತ್ಥಾನ ಏಕಾದಶಿ ಕಲಸವೇ ನಡೀತು ಕರಸೇವೆ ನಡೆದು ರಾಮ ಜನ್ಮಭೂಮಿಯ ರಾಮ ಜನ್ಮಭೂಮಿಯಲ್ಲಿ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ ದಿವಸ ದೇವೋತ್ಥಾನ ಏಕಾದಶಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಮೊಟ್ಟ ಮೊದಲ ಶಿಲಾನ್ಯಾಸ ಮಾಡಿದ ದಿವಸ ದೇವೋತ್ಥಾನ ಏಕಾದಶಿ ನಾವು ತೀರ್ಮಾನ ಮಾಡಿರೋ ಮುಹೂರ್ತ ಅಲ್ಲ ಅದು ಭಗವಂತ ತೀರ್ಮಾನ ಮಾಡಿರೋ ಮುಹೂರ್ತ ಭಗವಂತ ತೀರ್ಮಾನ ಮಾಡಿರೋ ಮುಹೂರ್ತ ನಾವು ಕುತ್ಕೊಂಡು ಪಂಡಿತರು ಕ್ಯಾಲ್ಕುಲೇಟ್ ಮಾಡಿರ್ತಕ್ಕಂಥ ಪಂಚಾಂಗ ಅಲ್ಲ ಶಾಪ ಹೇಗಿರುತ್ತೆ ಅಂತ ನೋಡಿ ತುಂಬಾ ಮಂದಿ ಗೊತ್ತಿಲ್ಲ ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ ಆಗಿದ್ರು ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು ಸಾವಿರಾರು ಸಂತರು ಭಾಗವಹಿಸಿದ್ರು ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು ಗೋಲಿಬಾರ್ ಆಯ್ತು ಹತ್ತಾರು ಮಂದಿ ಸಂತರು ಸತ್ರು ಇಂದಿರಾ ಗಾಂಧಿ ಪ್ರಧಾನ ಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೆಯಿತು ಹತ್ತಾರು ಮಂದಿ ಸಂತಸತ್ರು ನೂರಾರು ಗೋವುಗಳನ್ನು ಗುಂಡಿಟ್ಟುಕೊಂಡರು ಅವತ್ತಿನ ದಿನ ಕರಪಾತ್ರಿ ಮಹಾರಾಜ್ ಅಂತ ಒಬ್ಬರಿದ್ದಾರೆ ಕಾಶಿಯಲ್ಲಿರ್ತಕ್ಕಂಥವ್ರು ತುಂಬಾ ದೊಡ್ಡ ತಪಸ್ವಿಗಳು ಅವರನ್ನ ನಡೆದಾಡುವ ದೇವರು ಅಂತ ನಿಜಕ್ಕೂ ಆ ಒಂದು ವಿಶ್ವಾಸ ಅಭಿಮಾನ ಆ ಒಂದು ಪ್ರೀತಿ ಇದನ್ನ ಶಬ್ದದಲ್ಲಿ ಬಹುತೇಕ ನಾವು ತೂಕ ಮಾಡುವ ಶಬ್ದಗಳಿಗೆ ಆ ಯೋಗ್ಯತೆ ಇಲ್ಲ ಹೃದಯದ ಯೋಗ್ಯತೆ ಯಾವತ್ತು ಕೂಡ ನಾಲಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಹೃದಯದ ಭಾಷೆಯನ್ನ ಸಂಪೂರ್ಣವಾಗಿ ನಾಲಿಗೆ ಪ್ರಸ್ತುತಪಡಿಸಲಿಕ್ಕೆ ಆಗಲಿಲ್ಲ ಹೃದಯ ಅದೊಂದು ಸೀಮಾತೀತವಾಗಿರತಕ್ಕಂಥ ವಿಷಯ ನಾಲಿಗೆಗೊಂದು ಸೀಮೆ ಇದೆ ಪ್ರತಿ ಬಾರಿ ಅವ್ರು ಬಂದಾಗ ಸುಮ್ಮನೆ ಹೇಳ್ತಾ ಇದ್ರು ಹಲವು ಬಾರಿ ಬರ್ತಿದ್ರು ಹಿರಿಯರು ಅವರು ಇವರು ಎಲ್ಲ ಬರ್ತಿದ್ರು ಬಂದಾಗ ನಾನು ಹೇಳಿದ್ದಾನೆ ಕೇಳ್ಕೊಂಡು ಹೋಗ್ತಾ ಇದ್ದ ಸ್ವಾಭಾವಿಕವಾಗಿ ನಮ್ಮ ಮೂರ್ಖತನ ಗೊತ್ತಿದೆ ಬೇರೆಯವ್ರಿಗೆ ಹೇಳ್ಲಿಕ್ಕೆ ಅವಕಾಶ ಕೊಡುದಿಲ್ಲ ನಾವೇ ಸೊ ನಾವ್ ಹೇಳಿದ್ದಾನೆ ಕೇಳ್ಕೊಂಡು ಹೋಗ್ತಾ ಇದ್ವಿ ಮೊನ್ನೆ ಎಲ್ಲ ಒಂದು ದೊಡ್ಡ ಗುಂಪು ಕಟ್ಕೊಂಡು ಬಂದು ಕುತ್ಕೊಂಡು ಅವ್ರು ಹೇಳಿದ್ದು ಇಷ್ಟನೆ ಎಲ್ಲ ಕಡೆ ವಿಜಯದ ಗಾನ ಮಾಡುತ್ತೆ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಈ ವಿರೋಧ ಪಕ್ಷಗಳು ಇದಾವೆ ನಮ್ಮ ಪಕ್ಷ ಆಡಳಿತ ಪಕ್ಷನೂ ಇದ್ದಾವೆ ಇಲ್ಲಿ ಜನ ಕೊಟ್ಟಿರುವ ತೀರ್ಮಾನ ಹೇಗಾಗಬೇಕು ಅಂತಂದ್ರೆ ಇದೊಂದು ವೈಶ್ವಿಕ ದಾಖಲೆ ಆಗ್ಬೇಕು ಡೆಮಾಕ್ರೆಟಿಕ್ ವಿಕ್ಟ್ರಿ ಆಟೋಕ್ರೆಟಿಕ್ ವಿಕ್ಟರಿ ಅಲ್ಲ ಇದಕ್ಕೆ ಜನ ತೀರ್ಮಾನ ಸಿದ್ಧ ಆಗ್ಬಿಟ್ಟಿದ್ದಾರೆ ಜನ ಈಗಾಗಲೇ ರೆಡಿ ಆಗ್ಬಿಟ್ಟಿದ್ದಾರೆ ನಾವೇ ಹಿಂದಿದ್ದೀವಿ ನೀವು ಕೇಳಿ ಕಾಂಗ್ರೆಸ್ನವ್ರನ್ನು ಕೇಳಿ ಅಥವಾ ಬೇರೆ ಬೇರೆ ಪಾರ್ಟಿಯವರನ್ನು ಕೇಳಿ ಅವ್ರು ನಮ್ಕಿಂತಲೂ ಮುಂದೆ ಇದ್ದಾರೆ ವೋಟ್ ಹಾಕ್ಲಿಕ್ಕೆ ಅವರು ರೆಡಿ ಆಗಿ ಕೂತಿದ್ದಾರೆ ಮೂರ್ತಕ್ಕೋಸ್ಕರ ಕಾಯ್ತಾ ಇದ್ದಾರೆ ಆದ್ರೆ ನಾವು ಕಾರ್ಯಕರ್ತರು ಸ್ವಲ್ಪ ಮಟ್ಟಿಗೆ ಇನ್ನೊಂದು ಸ್ವಲ್ಪ ವೇಗ ತಗೋಬೇಕು ಭಗವಂತ ತೀರ್ಮಾನ ಮಾಡಿಟ್ಟಿದಾನೆ ಅವನು ಹೇಳ್ಬಿಟ್ಟಿದಾನೆ ಯುದ್ಧಾಯಕೃತ ನಿಶ್ಚಯ ಅಂತ ನಿಮಿತ್ತ ಮಾತ್ರ ಭವಸ್ಯ ಸಾಚಿನ್ ಅಂತ ಹೇಳ್ಬಿಟ್ಟಿದಾನೆ ಕೃಷ್ಣ ನೆಪಕ್ಕೆ ನೀನು ಬಿಲ್ ತಗೊಂಡು ಸಾಕು ಕೌರವರ ಆಗ್ಲೇ ಸತ್ತೋಗ್ತಿದ್ದಾರೆ ಅಂತ ನಿಮಿತ್ತ ಮಾತ್ರ ಭವ್ಯ ಸೌಖ್ಯ ಸಾಚಿನ್ ಇವತ್ತು ಪರಿಸ್ಥಿತಿ ಹಾಗೆ ಇದೆ ನಮ್ಮವರು ನಾವು ರೆಡಿ ಆಗ್ಬೇಕು ನಾವು ರೆಡಿ ಆಗ್ಬೇಕು ನಾವು ಒಮ್ಮೆ ರೆಡಿ ಆದ್ರೆ ಅರ್ಜುನ ಗಾಂಡಿವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರ್ಲಿಲ್ಲ ಯುದ್ಧದ ಮಧ್ಯದಲ್ಲಿಯೂ ಕೂಡ ಅರ್ಜುನ ಗಾಂಡಿವ ತಗೊಳ್ಳೋ ತನಕ ಮಹಾಭಾರತ ಶುರುವಾಗಿರ್ಲಿಲ್ಲ ಹಾಗೇನೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಫೀಲ್ಡಿಂಗ್ ಇಳಿದ್ರೇನೆ ಮಹಾಭಾರತ ಶುರುವಾಗುತ್ತೆ ಮಹಾಭಾರತದ ಆ ಕೊನೆಯ ಕ್ಷಣಗಳಲ್ಲಿ ನಾವಿದೀವಿ ಒಂದು ಚುನಾವಣೆ ಎರಡು ಈ ಮಹಾಭಾರತ ಮುಗಿಯೋದಿಲ್ಲ ಎಲ್ಲಿ ತನಕ ನಮ್ಮ ವಿರೋಧಿಗಳು ಸಂಪೂರ್ಣವಾಗಿ ವಿರೋಧಿಗಳು ಅಂದ್ರೆ ರಾಜಕೀಯ ವಿರೋಧಿಗಳಲ್ಲ ರಾಜಕೀಯ ವಿರೋಧವನ್ನ ನಾವು ಲೆಕ್ಕ ಲೆಕ್ಕ ಮಾಡೋದನ್ನೇ ಇಲ್ಲ ಅದು ಇರಬೇಕು ಡೆಮಾಕ್ರಸಿಯಲ್ಲಿ ವಿರೋಧ ಪಕ್ಷ ಇರಲೇಬೇಕು ನಾವು ರಾಜಕೀಯ ಪಕ್ಷ ವಿರೋಧದ ಬಗ್ಗೆ ಹೇಳ್ತಾ ಇಲ್ಲ ನಮ್ಮ ಧರ್ಮ ವಿರೋಧಿಗಳು ಎಲ್ಲಿ ತನಕ ನೆಲ ಕಚ್ಚುವುದಿಲ್ಲ ಅಲ್ಲಿ ತನಕ ಹಿಡ್ಕೊಂಡಿರೋ ಗಾಂಧಿವಾರ್ ಕೆಳಗಡೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅದಕ್ಕೆ ವಾಪಸ್ ನಮ್ಮ ಕಾರ್ಯಕರ್ತರು ಆ ರಣವೀಲ್ಯವನ್ನ ಸ್ವೀಕರಿಸೋದ್ರ ಜೊತೆಗೆ ಮಹಾಸಂಗ್ರಾಮದ ತೀರ್ಮಾನವನ್ನ ಜನ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಮುನ್ನುಡಿಯನ್ನು ಬರೆಯೋ ಕೆಲಸ ನಮ್ಮ ಕಾರ್ಯಕರ್ತರಿಂದ ಆಗಬೇಕು ಅನ್ನುವಂತ ಒಂದು ವಿನಂತಿ ನಮ್ಮ ಕಾರ್ಯಕರ್ತರು ಅದಕ್ಕೆ ಸಿದ್ಧತೆಯನ್ನ ಒಂದು ವಿನಂತಿ ಗೊತ್ತಿಲ್ಲ ಹೈಕಮಾಂಡ್ ಹೇಗೆ ತೀರ್ಮಾನ ಮಾಡುತ್ತೆ ಅಂತ ಎಲ್ಲಾ ಬಿಟ್ಟು ಇಲ್ಲಿ ತನಕ ಕರ್ಕ ಬಂದಿದ್ರಿ ಏನೋ ಯಾರೇ ನಿಲ್ಲಲಿ ಇನ್ನೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ ಯಾರೇ ನಿಲ್ಲಲಿ ಈ ಭಗವಂತನ ಸಂಕಲ್ಪಕ್ಕೆ ಚ್ಯುತಿ ಬರಬಾರ್ದು ಮತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ದಾಖಲೆಯೊಂದಿಗೆ ಗೆಲ್ಲಬೇಕು ದಾಖಲೆಯನ್ನು ಮೀರಿ ಹಳೆಯ ದಾಖಲೆಯನ್ನು ಮೀರಿ ಹೊಸ ಹೆಜ್ಜೆಯನ್ನು ಇಡಬೇಕು ಇದರ ಜೊತೆಗೆ ಮತ್ತೊಂದು ಮಹತ್ವದ ಸಂಕೇತವನ್ನು ಕೊಡ್ತೀನಿ ಸಿದ್ದರಾಮಯ್ಯನವರೇ ಮುಂದಿನ ವಿಧಾನಸಭೆಯಲ್ಲಿ ಇಳಿಲಿಕ್ಕೆ ರೆಡಿ ಆಗಿ ರಾಮ ವಿರೋಧಿಗಳು ಈ ಕುರ್ಚಿ ಮೇಲೆ ಕುತ್ಕೊಳ್ಳಬಾರ್ದು ಧರ್ಮ ವಿರೋಧಿಗಳು ಧರ್ಮ ಲಂಡರು ಯಾವತ್ತೂ ಕೂಡ ಅಧಿಕಾರದ ಮೇಲೆ ಇರಬಾರ್ದು ಇವತ್ತೇ ಹೇಳ್ತಾ ಇದ್ದೀನಿ ಥ್ರೆಟ್ ಅಂತ ಬೇಕಾದ್ರೆ ಯಸ್ ಐ ಆಮ್ ಥ್ರೆಟನಿಂಗ್ ಯು ಕಮ್ ಡೌನ್ ಅಧಿಕಾರದಿಂದ ಕೆಳಗಡೆ ಇದಕ್ಕೆ ಇವತ್ತೇ ಸಿದ್ಧತೆ ಶುರುವಾಗಿದೆ ಅದಕ್ಕೆ ಇವತ್ತೇ ಸಿದ್ಧತೆ ಶುರುವಾಗಿದೆ ರಾಮ ವಿರೋಧಿಗಳು ದೇವರ ವಿರೋಧಿಗಳು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಕುರ್ಚಿ ಮೇಲೆ ಕುತ್ಕೊಳ್ಲಿಕ್ಕೆ ಸಾಧ್ಯನೇ ಇಲ್ಲ ನಮ್ಮ ದೇ ದೇಶದಲ್ಲಿ ನಮ್ಮ ಕುರ್ಚಿ ಮೇಲೆ ಕುತ್ಕೋಬಾರ್ದು ಧರ್ಮ ವಿರೋಧಿ ಅದಕ್ಕೋಸ್ಕರ ಮುಹೂರ್ತ ಸಿದ್ಧ ಆಗಿದೆ ಈ ಚುನಾವಣೆದಲ್ಲ ಮುಂದಿನ ಚುನಾವಣೆದು ಮುಹೂರ್ತ ಸಿದ್ಧ ಆಗಿದೆ ಸಿದ್ದರಾಮಯ್ಯವರೇ ಇಳಿದಿಕ್ಕೆ ತಯಾರಾಗಿರಿ ಧನ್ಯವಾದಗಳು ವಿಚಿತ್ರವಾಗಿ ಸಾಹೇಬ್ರೆ ನಿಮ್ ಕತೆ ಕೇಳಕ್ ಬಂದಿಲ್ರಿ ನಾವ್ ಇಲ್ಲಿ ನಾವ್ ಹೇಳ್ತೀವಿ ಕೇಳ್ರಿ ಧ್ವನಿ ಮತ್ತೇನ ಹೇಳಕ್ ಹೋಗ್ಬೇಡ್ರಿ ಹ್ಞೂ ಅನ್ಬಿಡ್ರಿ ಎದ್ದು ಹೋಗ್ತಿವಿ ನಾವು ಹ್ಞೂ ಅನ್ಬಿಡ್ರಿ ಮತ್ತೇನ್ ಹೇಳಕ್ ಹೋಗ್ಬೇಡ್ರಿ ನಿಮ್ ಕತೆ ಕೇಳಕ್ ಬಂದಿಲ್ಲ ನಾವು ಹ್ಞೂ ಅನ್ಬಿಡ್ರಿ ಏನ್ ಹೇಳ್ತಾ ಇದ್ರಿ ನಮಗೂ ಅರ್ಥ ಮಾಡಿಸ ಅಂತ ಏನ್ ಇಲ್ ತವ್ರಿ ಬಿಡ್ರಿ ನಾವು ಅಂದ್ರೆ ಅಷ್ಟರ ಮಟ್ಟಿಗೆ ಬಹುತೇಕ ಖಂಡಿತವಾಗಿ ಅವತ್ತಿನ ದಿವಸದಲ್ಲಿ ನನ್ನ ಭಾವನೆಗಳನ್ನ ತಡ್ಕೋಲಿಕ್ಕೆ ನಾನು ತುಂಬಾ ಪ್ರಯಾಸ ಪಡ್ಬೇಕು ಅದೇನೋ ವಾಪಸ್ಸು ರಾಜಕಾರಣದಿಂದ ಹೊರಗೆ ಹೆಜ್ಜೆ ಸಂಪೂರ್ಣವಾಗಿ ಕಾಲಿಟ್ಟಿರ್ತಕ್ಕಂಥನಿಗೆ ಮತ್ತೇನೋ ಒಂದ್ ರೀತಿ ಯೂಟರ್ನ್ ಇವತ್ತು ಸಿಕ್ಬಿಟ್ಟಿದೆ ಗೊತ್ತಿಲ್ಲ ಹೇಗೆ ಹೋಗತ್ತೆ ಏನು ಎಂತದು ತಲೆ ಟೋಟಲಿ ಬ್ಲಾಂಕ್ ಇದೆ ಗಾಡಿ ಹೋಗ್ತಾ ಇದೆ ಆದ್ರೆ ಇಷ್ಟು ಮಾತ್ರ ನಿಶ್ಚಿತ ಭಾರತೀಯ ಜನತಾ ಪಾರ್ಟಿ ಕಳೆದ ಬಾರಿ ಏನು ಗೆದ್ದಿತ್ತು ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ಬಹುಮತದಿಂದ ಈ ಕ್ಷೇತ್ರದ ಜನ ಬಿಜೆಪಿಯನ್ನ ಗೆಲ್ಸಿ ಕಳಿಸಿದ್ರು ಈ ಬಾರಿ ನನಗೆ ವಿಶ್ವಾಸ ಇದೆ ಆ ದಾಖಲೆಯನ್ನು ಅಳಿಸ್ತೀನಿ ಹಿಂದೂ ಸಮಾಜದ ವೈಭವದ ಯುಗ ಪ್ರಾರಂಭ ಆಗಿದೆ ಅಮಿತ್ ಶಾ ಅವರು ಕೆಲವರು ಪ್ರಮುಖರ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ರು ಅವರು ಹೇಳ್ತಾ ಇದ್ರು ಈ ಬಾರಿಯ ನಮ್ಮ ಗೆಲುವು ಹೇಗಿರಬೇಕು ಈ ಬಾರಿಯ ನಮ್ಮ ಗೆಲುವು ಹೇಗಿರಬೇಕು ಮುಂದಿನ ದಿವಸದಲ್ಲಿ ನಮಗೂ ಕೂಡ ದಾಖಲೆಯನ್ನು ಅಳಿಸ್ಲಿಕ್ಕೆ ಆಗಬಾರದು ನಮಗೂ ಕೂಡ ದಾಖಲೆಯನ್ನು ಅಳಿಸ್ಲಿಕ್ಕೆ ಆಗಬಾರದು ಆ ಪ್ರಮಾಣದ ಗೆಲುವು ನಮ್ದಾಗಬೇಕು ಸೊ ಆ ಒಂದು ಪ್ರಕ್ರಿಯೆ ನಡೆದಿದೆ ಇಡೀ ದೇಶದಲ್ಲಿ ರಾಮ ಜನ್ಮಭೂಮಿಯ ಜೊತೆಯಲ್ಲಿ ಹಿಂದೂ ಸಮಾಜ ಮತ್ತೊಮ್ಮೆ ಸ್ವಾಭಿಮಾನದ ಹೆಚ್ಚಿನ ಊರಿದೆ ಇದು ಕೇವಲ ಪ್ರಾರಂಭ ಇನ್ನು ತುಂಬಾ ದೂರ ಹೋಗ್ಲಿಕ್ಕಿದೆ ಕೆಲವರು ಕೇಳ್ತಾರೆ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ಆಯಿತು ರಾಮ ಜನ್ಮಭೂಮಿ ಆಯಿತು ನೆಕ್ಸ್ಟ್ ಏನು ಕಾಮನ್ ಸಿವಿಲ್ ಕೋಡ್ ಕೆಲವೇ ಕೆಲವು ವಿಷಯಗಳು ಮಾತ್ರ ನಮಗೆ ಕಾಣುತ್ತವೆ ಬಹುತೇಕ ತುಂಬಾ ವಿಷಯಗಳು ನಮ್ಮ ಗಮನದಲ್ಲೇ ಇಲ್ಲ ಹೌದು ರಾಮ ಜನ್ಮಭೂಮಿ ಆಗಿದೆ ಕಾಶಿ ಆಗತ್ತೆ ಮಥುರಾ ಆಗತ್ತೆ ಅಷ್ಟೇ ಅಲ್ಲ ನಮ್ಮ ಊರಿನಲ್ಲಿ ಇರತಕ್ಕಂತಹ ಎಲ್ಲ ಅಪಮಾನದ ಸಂಕೇತಗಳು ಕೂಡ ಅಳಿಸಿ ಹೋಗ್ತವೆ ನಾನು ಭವಿಷ್ಯ ಹೇಳ್ತಾ ಇಲ್ಲ ಬದಲಾಗಿ ವಾಸ್ತವಿಕತೆ ಏನು ಹೇಳ್ತಾ ಇದ್ದೀನಿ ಹಿಂದೂ ಸಮಾಜ ಕಳೆದ ಸಾವಿರ ವರ್ಷಗಳಲ್ಲಿ ಒಟ್ಟಾಗಿ ಒಂದಾಗಿ ಎದ್ದು ನಿಂತಿರ್ತಕ್ಕಂತಹ ಪ್ರತೀಕ ರಾಮ ಮಂದಿರ ಇದು ಯಾರೋ ದುಡ್ಡಿರತಕ್ಕಂಥವ್ರು ಕಟ್ಟಿರೋ ದೇವಸ್ಥಾನ ಅಲ್ಲ ಅಥವಾ ಸರ್ಕಾರ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಲ್ಲ ಪ್ರತಿಯೊಂದು ಊರಿನಿಂದ ಇಟ್ಟಿಗೆಗಳು ಹೋಗಿದೆ ಪ್ರತಿಯೊಂದು ಊರಿನಿಂದಲೂ ಕೂಡ ಭಾವನೆಗಳು ಜೋಡಿಸಲ್ಪಟ್ಟಿದೆ ಇದು ಹಿಂದೂ ಸಮಾಜ ಕಟ್ಟಿರತಕ್ಕಂತಹ ದೇವಸ್ಥಾನ ಜಾಗೃತ ಹಿಂದೂ ಕಟ್ಟಿರತಕ್ಕಂತಹ ದೇವಸ್ಥಾನ ಸಾವಿರ ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಸಮಾಜದಲ್ಲಿ ಒಂದು ಅದ್ಭುತವಾಗಿರತಕ್ಕಂಥ ಜಾಗೃತಿ ಆಗಿದೆ ಇನ್ನು ಮತ್ತೆ ತಡಿಲಿಕ್ಕೆ ಯಾವ ನನ್ನ ಹತ್ರ ಆಗುದಿಲ್ಲ ಅದು ದೊಡ್ಡಪ್ಪ ಇರಲಿ ಚಿಕ್ಕಪ್ಪ ಇರಲಿ ಪಕ್ಕದ ಮನೆಯವರು ಇರಲಿ ಈ ಕಡೆ ಮನೆಯವರು ಇರಲಿ ಯಾರು ಕೂಡ ನಮ್ಮ ಹಿಂದೂ ಸಮಾಜವನ್ನು ತಡವಲಿಕ್ಕೆ ಇನ್ನು ಜಗತ್ತಿನಲ್ಲಿ ಯಾವ ಶಕ್ತಿಗೂ ಸಾಧ್ಯ ಇಲ್ಲ ಪರ್ವ ಶುರುವಾಗಿದೆ ಅರವಿಂದರು ಹೇಳಿದ್ರು ಮಹರ್ಷಿ ಅರವಿಂದರು ಹೇಳಿದ್ರು ಅವರು ಸೆರೆಮನೆಯಲ್ಲಿದ್ದರು ಆ ಸೆ ಸೆರೆಮನೆಯಲ್ಲಿದ್ದಾಗ ಒಂದು ಮಾತನ್ನ ಹೇಳಿದ್ರು ಅವರ ಕೊನೆಯ ದಿನಗಳಲ್ಲಿ ಮಹರ್ಷಿ ಅರವಿಂದ ಅರವಿಂದ್ ಘೋಷ್ ಅಂತ ನಾವೇನು ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಕರಿತೀವಿ ಆ ಮಹರ್ಷಿ ಅರವಿಂದ ಒಂದು ಮಾತನ್ನ ಹೇಳಿದ್ರು ತಾಯಿ ಹೇಳ್ತಾ ಇದ್ದಾರೆ ಆ ಕಾಳಿ ಹೇಳ್ತಾ ಇದೆ ಬಹುತೇಕ ಮುಂದಿನ ದಿವಸದಲ್ಲಿ ಜಗತ್ತನ್ನ ವ್ಯಾಪ್ಸ್ತಕ್ಕಂತ ರೀತಿಯಲ್ಲಿ ಆ ಕಾಳಿ ತನ್ನ ಕಾಳಿ ಕುಣಿತವನ್ನು ಶುರು ಮಾಡ್ತಾರೆ ಅಂತ ಅದನ್ನ ತಡೆಯೋ ಶಕ್ತಿ ಆ ತಡೆಯೋ ಯೋಗ್ಯತೆ ಜಗತ್ತಿ ಇಲ್ಲ ಅಂತಕ್ಕಂಥದ್ದು ಅತ್ಯಂತ ಸ್ಪಷ್ಟವಾಗಿ ಆ ಮಹರ್ಷಿ ಅರವಿಂದ ಹೇಳಿದ್ರು ಅದು ಎಲ್ಲಿ ಹೇಳಿದ್ರು ಸೆರೆಮನೆಯ ಕಾರಾವಾಸದಲ್ಲಿ ಸೆರೆಮನೆಯ ಕಾರಾವಾಸದಲ್ಲಿ ನಾನು ಎಷ್ಟೋ ಸರಿ ಹೇಳ್ತಾ ಇದ್ದೆ ಒಬ್ಬ ಹುಡುಗ ಸೆರೆಮನೆಯಲ್ಲಿ ಕುತ್ಕೊಂಡು ಕಾರಾಗೃಹದಲ್ಲಿ ಕುತ್ಕೊಂಡು ನೆಲದ ಮೇಲೆ ಏನೋ ಬರಿತಾ ಇದ್ದಂತೆ ಆ ಜೈಲರ್ ಬಂದು ಕೇಳ್ದಂತೆ ಏನು ಮಧ್ಯರಾತ್ರಿ ಇದೆಲ್ಲ ಗೀಚ್ತಾ ಇದೆಯಾ ಅಂತ ಅವನು ಹೇಳ್ದಂತೆ ಜಗತ್ತನ್ನು ಗೆಲ್ಲೋದನ್ನ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ ಆ ಜೈಲರ್ ಹುಚ್ಚ ಇಲ್ಲಿಂದ ಹೊರಗಡೆ ಹೋಗೋದು ಹ್ಯಾಂಗೆ ಅಂತ ಗೊತ್ತಿಲ್ಲ ಬದುಕು ಹೋಗ್ತೀಯ ಇಲ್ಲೋ ಗೊತ್ತಿಲ್ಲ ಜಗತ್ತನ್ನು ಗೆಲ್ತಾನಂತೆ ಮುಲ್ಕು ಸುಮ್ಮನೆ ಅಂತ ಅಂದಂತೆ ಆ ಹುಡುಗ ಮತ್ತೆ ತಲೆ ತೆಗೆಸ್ಕೊಂಡು ಏನೇನೋ ಗೀಚ್ತಾ ಜೈಲರ್ ಇದ್ನೋ ಇಲ್ಲೋ ಗೊತ್ತಿಲ್ಲ ಆದ್ರೆ ಆ ಹುಡುಗ ಜಗತ್ತನ್ನು ಗೆದ್ದ ಅವನೇ ನೆಂಬೋಲಿಯ ಮಹರ್ಷಿ ಅರವಿಂದ್ರ ಹೇಳಿದ್ರು ಜಗತ್ತು ಇವತ್ತು ನಮ್ಮನ್ನು ಕಾಯ್ತಾ ಇದೆ ಆ ತಾಯಿ ಕಾಳಿ ಹೇಳ್ತಾ ಇದ್ದಾಳೆ ಅಂತ ಇವತ್ತು ಸಾಕಾರ ಆಗ್ತಾ ಇದೆ ರಾಮ ಜನ್ಮಭೂಮಿ ಜೊತೆಗೆ ಮೊನ್ನೆ ಸಿರಿಸಿಯಲ್ಲಿ ಮಾತಾಡ್ತಾ ಹೇಳಿದೆ ರಾಮ ಜನ್ಮಭೂಮಿ ಪ್ರಾರಂಭ ಆಗಿದೆ ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ ನಮಗೇನು ಮುಲಾಜ್ ಗಿಲಾಜ್ ಇಲ್ಲ ಪತ್ರಿಕೆಯವರು ನೇರವಾಗಿ ಬರ್ತದ್ರು ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಕಳ್ಕೊಂಡಿ ಏನು ಅಂದ್ರೆ ಗ್ಯಾರಂಟಿ ಗ್ಯಾರಂಟಿಯೇ ಇದು ಹಿಂದೂ ಸಮಾಜದ ತೀರ್ಮಾನ ಅನಂತ್ ಹೆ ಅನಂತಕುಮಾರ್ ಹೆಗ್ಡೆಯ ತೀರ್ಮಾನ ಅಲ್ಲ ಇದು ಹಿಂದೂ ಸಮಾಜದ ತೀರ್ಮಾನ ಸಿರಸಿಯ ವಿಜಯವಿಠದ ದೇವಸ್ಥಾನ ಇವತ್ತು ಸಿಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು ಅದು ವಿಜಯವಿಠದ ದೇವಸ್ಥಾನ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ ಅದು ಮಾರುತಿ ದೇವಸ್ಥಾನ ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದಾವೆ ಅದನ್ನ ಕಿತ್ತು ಹಾಕುವ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ ಈ ರಣಭೈರವ ಎದ್ದಾಗಿದೆ ಈಗ ಇನ್ನು ಮತ್ ಕುತ್ಕೊಳ್ಳೋ ಪ್ರಶ್ನೆ ಇಲ್ಲ ಇದಕ್ಕೆ ಸೇಡು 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 ಸಾವಿರ ವರ್ಷಗಳ ಸೇಡನ್ನ ತೀರ್ಸ್ಕೊಳ್ಳೋದೇ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಇವು ಸಮಾಜ ಋಣ ಇಟ್ಟುಕೊಂಡ ಸಮಾಜ ಅಲ್ಲ ಕಣ್ರಿ ನಮ್ದು ಋಣ ಇಟ್ಟುಕೊಂಡಿರೋ ಸಮಾಜ ಡೆಲ್ಲಿ ನಮ್ಮ ಮನೆಗೆ ಆಗಾಗ ಅವರ ಶಿಷ್ಯರು ಬರ್ತಾ ಇರ್ತಾರೆ ನಮ್ಮ ಪುಣ್ಯ ಅದು ಕರಪಾತ್ರಿ ಮಹಾರಾಜ್ ಅಂತ ಇದ್ರು ಅವ್ರು ಹೇಳಿದ್ರು ನಿಮ್ಗೆಲ್ಲ ಹಿಂದಿ ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಅವ್ರು ಹೇಳಿದ್ರು ಸಂತೋಂ ಬಹಗಯ ಹಮ್ ಮಾಪ್ ಕರ್ದೈತೆ ಸಂತೋಮ್ ಖೂನ್ ಬಹಗಯ ಹಮ್ ಮಾಪ್ ಕರ್ದೈತೆ ಲೇಕಿನ್ ಜಿನ್ಹೋನೆ ಹ ಗೋಹತ್ಯ ಕೀ हम माफ नहीं कर सकते भगवान भी माफ नहीं कर सकता इंदिरा गांधी शाप को तुम्हारा कुल गोपाष्टमी के दिन ही अंत होगा एयर क्रैश संजय गांधी सत्ती गोपाष्टमी इंदिरा गांधी के गुंडिट को गोपाष्टमी राहुल गांधी बॉम ब्लास्ट अली सत्ती गोपाष्टमी राजीव गांधी ರಾಜೀವ್ ಗಾಂಧಿ ಬಾಂಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ ಮಹಾಪುರುಷರ ಶಾಪ ಹೇಗಿರುತ್ತೆ ಅವ್ರು ಹೇಳಿದ್ರು ಗೋಪಾಷ್ಟಮಿಕ್ಕೆ ದಿನಹಿ ತುಮಾರ ಕುಲಕ ಅಂತ ಹೋಗ ಅಂತ ಹೇಳಿದ್ರು ಇದು ಮಹಾತ್ಮರ ಶಾಪ ಭಗವಂತನ ತೀರ್ಮಾನ ಮಹಾತ್ಮರ ಶಾಪ ಇದನ್ನ ಮೀರಿ ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ ಮೀರಿ ನಿಲ್ಲಿ ಅದ್ವಾನಿ ಅವರೊಂದು ಮಾತನ್ನ ಹೇಳಿದ್ರು ನಾನು ಈ ಹೋರಾಟ ಮಾಡಬೇಕಾದ್ರೆ ಗೊತ್ತಿರಲಿಲ್ಲ ಇದೊಂದು ನ್ಯಾಷನಲ್ ಇಶ್ಯೂ ಆಗತ್ತೆ ಅಂತ ನಾವು ಹೋರಾಟವನ್ನು ಕೈಗೆತ್ಕೊಂಡ್ವಿ ಆದ್ರೆ ಆಗಬೇಕು ಅಂತ ಇದು ಸುವರ್ಣ ಕ್ಷಣ ಅಂತ ಹೇಳಿದ್ರು ಭಗವಂತನ ತೀರ್ಮಾನ ಭಗವಂತನ ತೀರ್ಮಾನ ಹಾಗೆ ಇಂತಹ ಒಂದು ಪರ್ವಕಾಲದಲ್ಲಿ ನಾವಿದ್ದೇವೆ ಕಳೆದ ಐದುನೂರು ವರ್ಷಗಳ ನಿರಂತರ ಸಂಘರ್ಷದ ನಂತರದಲ್ಲಿ ಸಿಕ್ಕಿರತಕ್ಕಂತಹ ಅದ್ಭುತ ಗೆಲುವಿನ ಒಂದು ಪರ್ವ ಕಾಲದಲ್ಲಿ ನಾವಿದೀವಿ ಯೋಚನೆ ಮಾಡಿ ನಾವೆಷ್ಟು ಪುಣ್ಯವಂತರು ಅಂತ ಮನೆ ಮನೆಗಳಿಗೆ ಹೋಗಿ ಅಕ್ಷತೆಯನ್ನ ಕೊಟ್ಟು ರಾಮ ಜನ್ಮಭೂಮಿಯ ವಿಜಯದ ಆ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಾವು ಕರಿತಾ ಇದ್ದೀವಿ ನಾವು ಸುದ್ದಿ ಮಾಡ್ತಾ ಇದ್ದೀವಿ ನಾವು ಅದರಲ್ಲಿ ಹೋಗ್ತಾ ಇದೀವಿ ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ ಬಹುತೇಕ ಇದು ಸಣ್ಣ ಕ್ಷಣ ಅಲ್ಲ ಇದೊಂದು ಐತಿಹಾಸಿಕ ಕ್ಷಣ ಯಾರಿಗೆ ಭಾವನೆಗಳಿದೆ ಯಾರಿಗೆ ತನ್ನ ಸಂಸ್ಕೃತಿಯ ಅರಿವಿದೆ ಯಾರಿಗೆ ತನ್ನ ಪರಂಪರೆಯ ಜ್ಞಾನ ಇದೆ ಅಂಥವ್ರಿಗೆಲ್ಲರಿಗೂ ಕೂಡ ಇದು ಅತ್ಯಂತ ವೈಭವದ ಕ್ಷಣ ಯಾರಿಗೆ ಅವರ ರಕ್ತದ ಪರಿಚಯನೇ ಇಲ್ಲ ಅಂಥವ್ರಿಗೆ ನಾನು ಏನು ಹೇಳಬೇಕು ಯಾರಿಗೆ ಸಂಸ್ಕೃತಿಯ ಪರಿಚಯನೇ ಇಲ್ಲ ಅಂಥವ್ರ ಬಗ್ಗೆ ನಾನು ಏನು ಹೇಳಬೇಕಾಗಿತ್ತು ಸೊ ದಯವಿಟ್ಟು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕು ಆಗತ್ತೆ ಅದರ ಜೊತೆಗೆ ಮಹಾ ಸಂಗ್ರಾಮ ಶುರುವಾಗಿದೆ ಈ ಸಂಗ್ರಾಮದಲ್ಲಿ ಕೂಡ ಅದೇ ನಿಟ್ಟಿನ ಗೆಲುವಾಗಬೇಕು ಇದೊಂದು ವೈಶ್ವಿಕ ದಾಖಲೆ ಆಗಬೇಕು ವೈಶ್ವಿಕ ದಾಖಲೆ ಆಗಬೇಕು ಭಾರತೀಯ ಜನತಾ ಪಾರ್ಟಿಯ